ನಮ್ಮ ಯಜಮಾನಪ್ಪ ಈ ಸದ್ಯಕ್ಕೆ ಕೆಲ್ಸಿಗೆ ಹೊಂಟಾರ ನೋಡ್ರಿ. ಬಾ ಗಡಿ ಬಿಡಿ ಗಡಿ ಬಿಡಿ ಗಡಿ ಬಿಡಿ ಮಾಡಕತ್ತಾರ. ಮಾಲಕರು ಫೋನ್ ಹಚ್ಚಾರ, ಬೇರೆ ಊರಿಗೆ ಹೋಗೋದೈತಂತ. ಥಂಡಿ ಬಿಟ್ಟದಂತ ಆರಾಮ್ ಶಿಡಿ ಮುಕ್ಕೊಂಡಾರ್ರಿ. ನೀರು ಒದಾಡಿ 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 ಮತ್ತೆ ಬಂದ್ ಮಾಡಿ ಮತ್ತೆ ಮೈ ತಕೊಂಡ್ರು. ಈ ನನ್ನ ಮಗನ ಜಳಕ ಮಾಡ್ಯಾನ ನೋಡ್ರಿ ಸದ್ಯಕ್ಕೆ. ಕಾಯಮಮ್ಮ, ಯಾರ್ದದು ಪರ್ಸ? ಅಲ್ಲೇ ಕಿಟ್ಟಿ ತಗೋ, ಮಮ್ಮಿ ಕೊಡು. ಮುತ್ತೆ ಇಲ್ಲದಾನ?
खाली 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 है।
ಹ್ಞೂ ಯಪ್ಪ. ಹ್ಞೂ ಇಲ್ಲಿ ಕೂತ್ಯಾನ, ಬಿಡಿ ಸದ್ಕೊಂಡು ಕೂತಾನ್ರಿ ಅವಾಗ ಇಲ್ಲಿ. ಆರಾಮ್ ಶಿರಿ ಐಷಾರಾಮಿ ಸಿಟಿನ ಬೇಷ್ ಅಂತ ನೋಡ್ರಿ ನಮ್ಮ ಅಪ್ಪಗೆ. ಹೌದಿಲ್ಲಪ್ಪ?
ಹ್ಞೂ
ಸಿಟಿ ಯಾಕೆ ಬೇಷ್ ಹೇಳು?
ಚಲೋ ಬಿಡು ವಾತಾವರಣ.
ವಾತಾವರಣ ಅಂದ್ರೆ ಹೆಂಗೆ ಚಲೋ?
ಯಾವ ಜಗಳದ ಮನುಷ್ಯರು ಬಿಡು ಭಾಳ.
ಜಗದ ಮನುಷ್ಯರು ಯಾಕೆ ಹಳ್ಳ್ಯಾಗ ಇರ್ತಾರನು?
ಹ್ಞೂ
ಎಲ್ಲಾದರೂ ಯುದ್ಧ ಇರಾರ, ಜಗಳ ಮಾಡಾರ, ಹೌದಿಲ್ಲ?
ಹ್ಞೂ
ಹಾಂ
ಎಲ್ಲಿ ಆದರೂ ಚಲೋನ ಬಿಡೋದು. ಯಾವ ಚಲೋ ಇದ್ರೆ ಎಲ್ಲ ಚಲೋ.
ಹಾಂ ಹಾಂ. ಮತ್ತು ಈಗ ಎಷ್ಟು ಇದ್ದಿದ್ದು ಮುಂಜಾನೆ ಬಿಡಿ?
ಇದು ಒಂದೇ, ಇದು ಇದು ಒಂದೇ ನೋಡಿ.
ಒಂದಿನ ಕೆಡ್ಸೆತ್ತಿ.
ಹ್ಞೂ ಏಸರು ಹೋತು ಹಂಗೆ ಹೋಗು.
ಆ ಹೊಟ್ಟೆ ತುಂಬುತ್ತಾ ಬಿಡಿ ಸೇದಿದ್ರ?
ಆ ತಲುಪು ಹಿಂದೆ ಆತದ.
ತಲುಬ ನೋಡ್ರಿ, ಅದಕ್ಕೂ ತಲುಬಿರುತ್ತಂತ. ನಿನ್ಗೆ ವಯಸ್ಸು ಎಷ್ಟಪ್ಪ ಈಗ?
ಅರವತ್ತು ಆರು.
ಅರವತ್ತಾರ?
ಹ್ಞೂ
ದೊಡ್ಡಪ್ಪಗ ನಿನ್ಗೆ ಎಷ್ಟು ವರ್ಷ ಬರ್ಕಿತ್ತು?
ಎರಡು ಮೂರು ವರ್ಷ.
ಹ್ಞೂ ನಮ್ಮ ಅಪ್ಪನ ವಯಸ್ಸಿಗೆ ಅರವತ್ತಾರಂತ. ಬಿ ಪಿ ಶುಗರ?
ಅದು ಏನೋ ನಮಗೆ ಗೊತ್ತೇ ಇರೋದು. ಅದು ಹ್ಯಾಂಗಿರ್ತದೆ ನಮಗೇನು ಗೊತ್ತಿಲ್ಲ.
ಹಾಂ
ನಾವು ಒಂದು ದಿವಸ ದವಾಖಾನಿಗೆ ಹೋಗಿಲ್ಲ.
ಹ್ಞೂ ಈಗಿನವ್ರಿಗೆ ಯಾಕೆ ಈ ಥರ ಎಲ್ಲ ತ್ರಾಸ ಆಗ್ತಾವ ಒಂದಕ್ಕೆ ಎರಡು?
ಹ್ಞೂ
ಈಗಿನವ್ರು ಯಾಕೆ ಗಟ್ಟಿಲ್ಲಪ್ಪ ನಿಮ್ಮಂಗ ಅಂದೆ.
ಅವ್ರವ್ರ ಪ್ರಕೃತಿ ಅದು.
ಹ್ಞೂ
ಅದು ನಮ್ಮ ಅಣ್ಣಗೆ ನಾ ಐದು ಐದು ಆರು ಲಕ್ಷ ಹೋದ ದವಾಖಾನಿಗೆ.
ಹ್ಞೂ
ನನಗೇನು ಒಂದು ರೂಪಾಯಿ ಸಹಿತ ಖರ್ಚಿಲ್ಲ.
ಹ್ಞೂ
ಹ್ಯಾಂಗೆ ಹುಟ್ಟಿದ ಹಂಗೆ ಬಂದ್ಬಿಟ್ಟಿನಿ.
ಹ್ಞೂ ಹ್ಞೂ
ಆದ್ರೆ ಒಂದಿನ ಜ್ವರ ಬಂದಂಗೆ ಆತವ, ಮರುದಿನ ತಾನೇ ಹೋಗಿಬಿಡ್ತಾವೆ.
ಹ್ಞೂ ಗುಳಿಗೆ ತಗೋ ನಾನು.
ತೊಗೊಂಡ್ರೆ ತೊಗೊಂಡೆ, ತೊಗೊಳಕ್ಕಿಲ್ಲ.
ಹ್ಞೂ
ಮತ್ತು ಮರುದಿನ ಕುದುರೆ ಆದಂಗೆ ಆಗಿ ಹೋಗ್ಬಿಡ್ತು.
ಹ್ಞೂ ನೀವು ಸಣ್ಣವರಿದ್ದಾಗೆಲ್ಲ ಏನೇನು ತಿಂದು ಬೆಳೆದಿರಪ್ಪ?
ಏ ನುಚ್ಚು, ಮಜ್ಜಿಗೆ, ಹುಣ್ಸಿಕಾಯಿ ಹಿಂಡಿ, ಖಾರ ಹಿಂಡಿ,
ಹ್ಞೂ ಹ್ಞೂ
ಬರೇ ನುಚ್ಚು ಮಜ್ಜಿಗೆನ ಅವಾಗ. ಈಗ ಹಿಂದಡೆ ಅನ್ನ ಆತು.
ಹಾಂ,
ಅನ್ನ ನಾವು ದೊಡ್ಡ ಶ್ರೀಮಂತರು ಉಣ್ತಾರಪ್ಪೋ ಅಂತಿದ್ವಿ ನಾವು.
ಸಣ್ಣವರಿದ್ದಾಗ
ಹ್ಞೂ ಅನ್ನ ನೋಡಿದ್ರೆ ನಾವು ಎಂದು ನಾವು ಎಂದು ಅನ್ನ ಉಣ್ಬೇಕಪ್ಪ ಅಂತಿದ್ವಿ ನಾವು.
ಅಗಾಳು ತಲಗಿನ ಅಗಾಳು
ನೋಡಪ್ಪ.
ಬರೇ ನುಚ್ಚು ಮಜ್ಜಿಗೆ, ಬಿಜಾಳ ನುಚ್ಚು ಮಜ್ಜಿಗೆ ಹೊಡ್ತಾ ಹೊಡೆದ್ರೆ ಹೊಟ್ಟೆ ಕಲ್ ಕುಂತಂಗೆ ಆಗೋದು.
ಹಾಂ ಹಾಂ, ಶಕ್ತಿ ಬರೋದು.
ಗಸನ ಹಸು ಆಗ್ತದಿಲ್ಲ.
ಈಗ ಅನ್ನ ಉಂಡು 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 ಎಲ್ಲರೂ ಮೆತ್ತಗಾಗ್ಬಿಟ್ರಿ.
ಅನ್ನ ಉಂಡುಗೂ ಈ ಮುಂದಕ್ಕೆ ಹೋಗೋಣ ಹಸುವಾಗುತ್ತೆ.
ಹೌದು.
ಅದು ಅನ್ನ ಕಸಿ ಅಲ್ಲ, ಆವಾಗಿಂದ ಚಲೋ.
ಮತ್ತು ಈಗಿನ ಬೇಷೆ ಆಗಿನ ಬೇಷೆ.
ಹಸಿ ಹಾಲು ಹಸಿ ಹಾಲು ಅಂತೂ ನುಗ್ಗಿ ಕುಡ್ದು ನಾನು.
ಹ್ಞೂ, ಕಾಸ್ಲಾರ್ದ ಹಾಲು.
ಹ್ಞೂ ಕಾಸ್ಲಾರ್ದು ಹಂಗೆ ಹಿಂಡನ ಹಂಗೆ ನಾವು ಅಮ್ಮ ಕೊಟ್ಟು ಬಿಡೋದು.
ಮತ್ತು ಅದ ಗಟ್ಟಿನೇ ಈಗ ಶರೀರನಿಂದ.
ಅಂಕಣದಾಗ ಕುಡಿಯಲು ಹಣ್ಮ ಅದು ನಮ್ಮ ಅಣ್ಣ ನಂಜುಗಳಿಂದ ಅದು ಏನು ಕೊಡಲಿಲ್ಲ, ಲಗುನ ಸತ್ತು ಹೋತದು.
ಹಾಂ,
ಎಲ್ಲ ಅವತ್ತ ಇದು ಆಕಳ ಗಿಣ್ಣದ ಹಾಲು ಅವತ್ತ ಇದಿರ್ತೈತಲ್ಲ, ಬಟ್ಲಿ ಗಿಣ್ಣ ಮಾಡಿದ್ರೆ ಅಂತ ಹಾಲು ಕುಡಿದು ನೋಡೋಣ.
ಹೌದು. ಗಟ್ಟಿನ ಹಾಲ.
ಅವತ್ತ ಇಲ್ಲಿದ್ದ ಆಕಳದ್ದು.
ಅದೇ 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 ಗಿಣ್ಣದ ಹಾಲ ಒಂಥರ ವಾಸನೆ ಬರ್ತಾವು.
ಹ್ಞೂ ಗಿಣ್ಣನೂ ಕಾಸಿಲ್ಲ, ಹಂಗೆ ಹಸಿ ಹಾಲ.
ಅದೇ ಅದೇ ಹಸಿ ಹಾಲನೇ.
ಹ್ಞೂ ಅದನ್ನು ಉಂಡ್ರೆ ಅಂದ್ರೆ ಉಸ್ಕೊಳಕ್ಕೆ ಚಾಲು ಮಾಡ್ತಾರೆ ಈಗ.
ಹ್ಞೂ ಹ್ಞೂ
ಅದನ್ನು ಕುಡಿದ್ರಂದ್ರೆ ನಾ ಅದನ್ನು ಕುಡಿದ್ರೆ
ಮತ್ತು ಅವಾಗೆಲ್ಲ ಈಗೆಲ್ಲ ಹೊಲ್ದಾಗ ಎಣ್ಣೆ ಪಣ್ಣಿ ಹೊಡಿತಾರ, ಅದ ಮೇವ್ತಿತ್ತವ ಆಕಳದನ.
ಅವಾಗೂ ಎಣ್ಣೆ ಹೊಡೆದಿದ್ದು.
ಹೊಡಿತಿದ್ರ ಅವಾಗನು?
ಹ್ಞೂ ಗೊಬ್ಬರನೂ ಹಾಕಿದ್ರು.
ಗೊಬ್ಬರ ಹಾಕ್ತಿದ್ದಿಲ್ಲ? ಮನೆ ಗೊಬ್ಬರ ಹಾಕ್ತಿದ್ರಿಲ್ಲ ಅವಾಗ?
ಮನೆ ಸರ್ಕಾರಿ ಗೊಬ್ಬರ ಇದ್ದಿಲ್ಲ,
ಇದ್ದಿಲ್ಲ.
ಬರೀ ಹೆಂಡಿ ಗೊಬ್ಬರ.
ಅದೇ ಎಂಡಿ ಗೊಬ್ಬರನೇ.
ಹ್ಞೂ
ಈಗ ಔಷಧಿಗಳು ಪುಡಿ ಎಣ್ಣೆ ಇದ್ದಿಲ್ಲ.
ಅಂಥವು ಏನೂ ಇದ್ದಿಲ್ಲ ಅವಾಗ. ಬೆಳೆಗಳಿಗೆ ಜಡ್ಡ ಇದ್ದಿಲ್ಲ.
ಹ್ಞೂ
ಈ ಸುಡುಗಾಡಿ ನಾವು ಕಬ್ಬಿ ಸಹಿತ ಎಣ್ಣೆ ಹೊಡಿತಾರೆ ಈಗ.
ನೋಡಪ್ಪ. ಮತ್ತಂತ ಎಣ್ಣೆ ಹೊಡೆದು ಬದುಕು ತಿಂದು ತಿಂದು ಮತ್ತು ಎಲ್ಲಿ ತಾಕತ್ತು ಬರ್ತೀವಳು?
ಹ್ಞೂ
ಮನ್ಯಾಗೆಲ್ಲ ಒಕ್ಕಲ್ತನ ಭಾಳ ಮಂದಿ ಅವಾಗ ನೀವು ಸಣ್ಣವ್ರಿದ್ದಾಗ.
ಒಕ್ಕಲ್ತನ ನುಗ್ಗು ಮಾಡಿ ನಾವು ಒಂದು ದಿವಸ ಎರಡು ಕೂರ್ಗಿ ಮೂರು ಕೂರ್ಗಿ ಹೊಲ ಬಿತ್ತಿ
ಹಾಂ, ಟ್ಯಾಕ್ಟ್ರಿ ಇದ್ದು ಅವಾಗ ಎತ್ಕೊಳ್ಳಲೇನೆ.
ಬಿತ್ತೋದು ಎತ್ತಿಲೆ. ಹ್ಞೂ ಎತ್ಕೊಳ್ಳೆ ಎತ್ತುಗಳು ಎಂತಿಂತ ಹೊಡೆದ್ರೆ ಹಿಂಗೆ ಬಾಲ ಮುಟ್ರೆ ಚೌಕನ ಹೋಗ್ಬಿಡು.
ಹಾಂ,
ಮನಗಂಡು ಮೇಸನು ಹಂಗೆ ಮೇಯಿಸ್ತಿದ್ವಿ.
ನೋಡು
ಕೊಳ್ಳ ಗುಂಬ್ರಿ ಸರ, ಗೆಜ್ಜೆ ಸರ, ಹಣಿಗೆಜ್ಜಿ, ನನ್ನ ಎತ್ತು ನೋಡು ನಿನ್ನ ಎತ್ತು ನೋಡು.
ಹುರುಪ ಅವಾಗ.
ಹ್ಞೂ ಗಾಡಿ ಯಾವನಾರ ಗಾಡಿ ಹೋಳ ಹೊಡೆದ್ರೆ ನಾವು ಅದನ್ನ ಹಿಂದೆ ಒಗಿತಾನೆ ಬಿಡ್ತಿದ್ದಿಲ್ಲ.
ಹಾಂ,
ಅದನ್ನ ಹಿಂದೆ ಒಗೆದು ಆವಾಗ ಸಮಾಧಾನ ಆಗೋದು.
ನೋಡು ಮತ್ತೆ ಅವಾಗೆಲ್ಲ ರೋಡ್ನಾಗ ಎತ್ತುಗಳು ಎಮ್ಮೆಗಳು ಕುರಿ ದನಗಳು ಇರ್ತಿದ್ವು. ಈಗೆಲ್ಲ ಗಾಡಿಗಳನ್ನ ಆಗ್ಬಿಟ್ಟವಲ್ಲ ರೋಡ್ನ್ಯಾಗ.
ಸುಡುಗಾಯ ಮಿಷನ್ ಅದು ಈಗ.
ಹ್ಞೂ ಭೂಮಿದು ತಾಕತ್ತು ಅನ್ನೋದ ಕಡಿಮೆ ಆಗ್ಬಿಟ್ಟೈತಲ್ಲ ಯಪ್ಪ.
ಮೂರು ಕೂರಿ ಹೊಲ ಬಿತ್ತಿದೆ, ಇನ್ನೂ ಒಂದು ತಾಸು ಹೊತ್ತಿತ್ತು.
ಹ್ಞೂ
ಆ ಹೊಲ ಬಂದು ಏ ನಾ ಅರಿವಿ ಮಾಡ್ತೀನಿ ಅದನ್ನು ಮಾಡ್ತೀನಿ ಅಂತ ಬಂದು, ಅರಿವಿನ ಬೇಡ ಏನು ಬೇಡ, ನಮ್ಮ ಎತ್ತು ಚಲೋದ ಸಾಕು ಬಿಡು ಅಂದೆ.
ಹ್ಞೂ
ಆದರೂ ಮಾಡಿದರು.
ಮೂರು ಕುರಿ ಹೊಲ ಬಿತ್ತಿ ಅಂದು ಒಂದ್ ದಿನದಾಗ ಬಿತ್ತಿರೆ?
ಹ್ಞೂ ಹ್ಞೂ ಒಬ್ಬನೇ ಬಿತ್ತವ, ಹಿಂದೆ ಪುಳ ಅವ ಎತ್ತು ಬೇರೆ.
ಒಬ್ಬನೇ ಏನು ಇನ್ನೊಬ್ರು? ಹಾಂ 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 ಹಾಂ
ಈ ಬಿತ್ತು ಎತ್ತುಗಳು ಎರಡೇ ಅಲ್ಲ.
ಹಾಂ
ಮಿಜ್ಜಿ ಕೂರಿಗೆ ಎಷ್ಟಿಷ್ಟು ಮಿಜ್ಜಿ ಆ ಕಡೆ ದಂಡಿಗೆ ಈ ಕಡೆ ಮಿಜ್ಜಿ ಹಾಕರು.
ಹ್ಞೂ
ಅದನ್ನ ಎತ್ತಿ ವಾರಿ ಬರೋಣ ಎತ್ತಿ ಹೊಳಸ್ಬೇಕಲ್ಲ,
ಅದು ಕರ್ರ
ಅಂತಿಂಥ ಕೆಲಸ ಮಾಡಿದ್ವಿ ನಾವು.
ಎಲ್ಲ ಯಾವ ಬರಂಗಿಲ್ಲ.
ನೋಡು.
ಇದು ನಮ್ಮ ಅಣ್ಣ ಹಿಂಗೆ ಹೋಗಿ ಹಿಂಗೆ ಬರ್ದಾಗ ನಾವು ವಾಲಿಪು ಅಂತ ಬಿಟ್ಬಿಡ್ತೀವಿ.
<laughs>
ಹಿಂಗೆ ಈ ಕಡೆ ಒಮ್ಮೆ ಹೊಡ್ಕೊಂಡು ಹೋಗಿ ಹಿಂಗೆ ಹೊಳ್ಸಿದ, ನನಗೆ ಎತ್ತದಾದ್ರಪ್ಪ ಅಂದ.
ಹಾಂ ಹ್ಞೂ
ನೈ ಮೌನ ಅಂತೇಳಿ ಹೊಡೆದ್ರು ಚಂತನೂ ಊಟಿಲ್ಲ ನೀರಿಲ್ಲ ಏನಿಲ್ಲ, ಆಗತನ ಹಾಕದ ಹಾಕದ ಬಿಡಿ ಸೈ ಸೇರಲಿಲ್ಲ.
ಹುರುಪ್ ಅಟ್ ಹುರುಪ ಅವಾಗ.
ಹ್ಞೂ
ಅಯ್ಯಯ್ಯೋ ಎಂಥ ಲುಕ್ಷಣೆ.
ಮತ್ತು ಹೊಲ ಹೊಲ ಹಾಗೆ ಮಾಡ್ಬೇಕಲ್ಲ.
ಹಾಂ, ಒಟ್ಟು ಹುರುಪ ಆಟ ನಿಮಗೆ.
ಆ ಹೊಲ ಎಂಬತ್ತೈದು ಚೀಲ ಆತದು ಬಿಳಿಜೋಳ.
ಜೋಳ ಪಾಳ ಅವಾಗ ರಾಶಿ ಮಾಡೋದು ಹೆಂಗಪ್ಪ
ಎತ್ತುಗಳು ಹಂತಿ ಕಟ್ಟುದು,
ಹಂಗಂದ್ರೆ?
ಈ ಕಡೆ ಅಂಟು ಈ ಕಡೆ ಅಂಟು ಎತ್ತು ಹೊಳ ಲಡ್ಡು ಹಿಡ್ದ, ಈ ಕಡೆ ಒಂದು ಹಂತಿ ಈ ಕಡೆ ಒಂದು ಹಂತಿ, ಒಬ್ಬ ಆ ಹಂತಿ ಹೊಡ್ಯಾವ ಒಬ್ಬ ಈ ಹಂತಿ ಹೊಡ್ಯಾವ.
ಹಾಂ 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 ಹಾಂ.
ಹಂಗೆ ಕಂಕಿ ಬೆರ್ಸೋದು, ಕಂಕಿ ಬೆರೆಸಿ ಬೇರೆ ಮಗ್ಗಲು ಕಣದಾಗ ಹಾಕೋದು. ಈಗ
ಅಲ್ಲ, ಈಗ ಮಷಿನ್ ಬಂದಾವ ಇಲ್ಲಿ, ಜೋಳ ಗಿಳ ಎಲ್ಲ ಈಗ ಹಾಕ್ಬಿಟ್ರ.
ಈಗ ಬಿಡು, ಆವಾಗ ಎಲ್ಲಿ
ಮತ್ತು ಅವಾಗ ಎತ್ತುಗಳನ್ನೇ ರಾಶಿ ಮಾಡ್ತಿದ್ವನ?
ಎತ್ತುಗಳೇ ಹಂತಿ ಹೊಡ್ಯಾರ ಅಂದೆ.
ಅಂತಿ ಅಂದ್ರೆ ಏನು?
ಸುತ್ತೆಲ್ಲ ರೌಂಡು ಮೇಟಿ ಕಟ್ಟುದ, ಮೇಟಿಗೆ ಕಟ್ಗೆರಿ ಆ ಕಡೆ ಅಂಟು ಈ ಕಡೆ ಅಂಟು ಎತ್ತು.
ಹ್ಞೂ ಹ್ಞೂ ಮತ್ತು ಅದು ಹೆಂಗೆ ಸ ಕಾಳು ಹೆಂಗೆ ಹೊರ ಬರ್ತಿದ್ವು?
ಕಾಲಿಗೆ ಅವೆಲ್ಲ ಕಾಳು ಕಾಳು ಕಾಳಾಗಿ ಕೈ ಬರೀ ಕೈ ಕುಳಿದು ಕಂಕಿ ರಾಗೋಲೆ ಬೆರೆಸಿ ಬೆರೆಸಿ ದಂಡಿಗೆ ಹಾಕೋರು.
ಹ್ಞೂ ಕಲ್ಲು ಹಾಕ್ತಿದ್ರಲ್ಲ ಅದ್ರ ಮ್ಯಾಗ?
ಕಲ್ಲಿಲ್ಲ ಅದು
ಮತ್ತು ಅವು ಕಾಳು ಹೆಂಗೆ ಹೊರ ಬರ್ತಿದ್ವು?
ಸಾರು ಸಾರು ಕಣ
ಹಾಂ, ಎತ್ತಿಲೆ ತುಳಿಸ್ತಿದ್ರ?
ಎತ್ತಿಲೆ ಎಂಡಿ ಎಂಟಿ ಮಾಡಿ ಹಿಂದೆಳೆ ಸಾರಿಸಿ
ಹ್ಞೂ
ಬರೀ ಮಣ್ಣಾಗ ರಾಶಿ ಸಾರಿಸಿಗೆ ರಾಶಿ ಮಾಡ್ತಿದ್ವಿ.
ಹ್ಞೂ ಎಲ್ಲ.
ಕಟ್ಟಿಗೆ ಮೇಟಿ ಕಟ್ಟಿಗೆ ಬಂದೋಬಸ್ತ್ ಹಾಕಿಬಿಡೋರು, ಎತ್ತು ತೆಗ್ಗಿರು ಬೀಳ್ಬಾರ್ದಲ್ಲ
ಹಾಂ, ಏನು ತಂದ ನಾವು? ಮತ್ತೆ ತಗೋಬೇಡ ಪಿಲ್ಯ.
ಅದು. ಹಂತಿ ಬಿಡ್ತೀವಲ್ಲ ಒಂದು ಚೀಲಲ್ಲೇ ಎತ್ಕೊಂಡು ಸುಂಕಾಗುವ ಮೈ ತುಂಬ ಸುಂಕ ಜಾಡ್ಸೋರು ಚೀಲಲ್ಲೇ ಜಾಡಿಸಿ ನೀರು ಕುಡಿಸಿ ಮೇವು ಹಾಕಿ ಕಟ್ಟಿ ಬಿಡೋರು.
ಹಾಂ ಹಾಂ ಹಾಂ. ಮತ್ತು ಅದೆಲ್ಲ ಇಂತಿಂಥ ದೊಡ್ಡ ದೊಡ್ಡ ಕಲ್ಲು ಹಿಂಗೆ ಉಳ್ಳಾಡ್ಸಿದ್ರಲ್ಲ, ಅದು ಎದಕ್ಕೆ?
ಕಲ್ಲು ಜಗ್ಸೋದು ಎತ್ತಿದೆ
ಹ್ಞೂ
ಒಂದು ಹತ್ತು ಕ್ವಿಂಟಲು ಆಗುವಂಥದ್ದು ಒಂದು ಕಲ್ಲು ಒಂದು ಒಂದು ಎಳಗೊಡ್ಡದ ಮೇಲೆ ಹಾಕಿದ, ಎಳಗೊಡ್ಡದ ಮೇಲೆ ಹಾಕಿ ಸರ್ಪಣಿ ಹಚ್ಚಿ ಜಗ್ಸೋದು.
ಅದೇ ಅದೇ ಅವಾಗ ನೋಡಿ. ಹ್ಞೂ ಹ್ಞೂ
ಯಾವ ಜಾಸ್ತಿ ಜಗ್ತೋ ಅವ್ರಿಗೆ ಕಡೆ, ಬೆಳ್ಳಿ ಕಡೆ ಅವರು.
ಹ್ಞೂ ಆಟ ಅವಾಗ.
ಆವಾಗ ಅಂತಿಂಥವು ಬೆಳ್ಳಿ ಕಡೆ ಆದ್ರೆ ಈಗ ಬೆಳ್ಳಿ ಕಡೆ ಯಾರೂ ಒಲ್ಲೆ ಅಂತಾರೆ ಈಗ. ಅವಾಗ ಬೆಳ್ಳಿ ಕಡೆ ಆದ್ರೆ ಬಂಗ್ ಬಂಗಾರಕ್ಕಿಂತ ಹೆಚ್ಚಿನ ಕಿಮ್ಮತ್ತು ಅವಾಗ.
ಹಾಂ ನೋಡು, ಬೆಳ್ಳಿ ಕಡೆ ಅಂತಂದ್ರೆ ದೊಡ್ಡದದು ಸ್ಥಾನ.
ಹ್ಞೂ
ಏನು ಮಾಡ್ತೀವಿ ನೋಡಪ್ಪ, ಎಲ್ಲ ಹೋದ್ವು ಈಗ ಕಾಲ ಅವಾಗೇನು.
ಇವಾಗ ಜಗ್ಸಕ್ಕೆ ಬಂದ ಎತ್ತು ಎತ್ತು ಹೋಗಿ ಬಿಡ್ತೀವಿ ನಮ್ಮ ಅಣ್ಣನ.
ಹ್ಞೂ
ಹಿಂಗೆ ಎತ್ತು ಹೋಗೋದು ಅಲ್ಲಿ ಹೋಗಿ ಬಿದ್ದುಬಿಟ್ಲು, ಬಸ್ ಕೊಡಲಿಲ್ಲ ಅವನು.
<laughs> ಹಾಂ, ಯಾಕ
ನಾ ಹೋಗಿ ಸುಮ್ಮನೆ ನಿಂತುಬಿಟ್ರು.
ನಿಂದ ರೂಢ ಇತ್ತನ
ಹ್ಞೂ
ಅವಾಗೆ ಇವಾಗೆ ಏನು ಫರ್ಕ್ ಐತಪ್ಪ ಈಗ?
ಹ್ಞೂ ಎಲ್ಲ ಮಿಷನ್ ಈಗ. ಒಂದು ದೋಸೆ ಚೀಲ ಒಂದೇ ದಿವಸ ರಾಶಿ ಮಾಡ್ತಾರೆ.
ಹಾಂ,
ಆವಾಗ ಹಂಚಿ ಹೊಡೋದು, ಕಂಕಿ ತೆಗೆದು, ಮಡ ಮೇಟಿಗೆ ಹತ್ತಿ ಮಾಡಿ
ದೌತಿ ಭಾಳ ಆಗಿನ ಕಾಲದಾಗ.
ಒದ್ದಾಡಿ ಹೋಗ್ತಿದ್ವಿ. ರಾಶಿಯಾಗ ಜಳಕ ಮಾಡಿ ರಾಶಿಯಾಗ ಹೋಗ್ಕೊಂಡ್ರೆ ರಾಶಿ ಆಗತ್ತನೂ ಜಳಕಿಲ್ಲ.
ಅದು ಮುಗಿಸೇ ಕಡೆಗೆ ಆಗ್ಬೇಕು.
ರಾಶಿ ಮುಗಿಸಿಂದ ಜಳಕ.
ಹಾಂ,
ಅವ ಚಜಕ ಕಜರಣ್ಣು, ಬಿಳೆ ಅಂಟು, ಕೆಂಪಂಟು, ಕಣದಡ್ಡಿ ಕಣದಡ್ಡಿ ದಾಸರಾಗನ ಅದು ತಿನ್ಕೊಂತ ಹಂಚಿ ಬಿಟ್ಟಿರಂಗೆ ಕುಂತಿಲ್ಲ, ಹಂಚಿ ಹೊಡ್ಕೊಂಡ ತಿನ್ಬೇಕು ಖಜೂರ ಹಣ್ಣು.
ರಾಶಿ ಮಾಡಾಗ. ಹಾಂ ನೋಡು, ಅದೇ ಅದೇ. ಹಾಂ, ಮತ್ತು ಅದು ಖಜೂರ ಹಣ್ಣು ಅಂದ್ರೆ ತಾಕತ್ತು.
ಭಾರಿ ಖುಷಿ ಅದು. ಅಂಥವಲ್ಲ ಅವನು ಮಾರಿಬಿಟ್ಟ ನಮ್ಮ ಮಾವ.
ಹ್ಞೂ
ಪೆಟ್ರೋಲ್ ಪಂಪ್ ಆಗ್ಯದ.
ಪೆಟ್ರೋಲ್ ಪಂಪ್ ಇಲ್ಲ ನಾರಾಯಣಪುರ ರೋಡಿಗೆ ನವ್ಲ್ಯಾರ್ದನ ಅದು?
ಹ್ಞೂ ನಮ್ಮ ನಿಂಗಪ್ಪ ಒಂದು ನಮ್ಮದ ಹೊಲ, ನಮಗೂ ಎರಡು ಎಕರೆ ಬರ್ತದೆ ಅದ್ರಾಗ.
ಹಾಂ, ಮತ್ತೆ ಯಾಕೆ ಕೊಡಲಿಲ್ಲ ಅವ್ರು ನಮ್ಗೆ?
ನಾವು ನಮ್ಮ ಮಾವ ಕೊಡಲಿಲ್ಲ ಅವನು.
ನಿಮ್ಮ ಅವ್ವನ ಪಾಲಿಂದನ ಅಮ್ಮನ ಪಾಲಿಂದ?
ಹ್ಞೂ ಕೊಡಲಿಲ್ಲ, ಅವನೇ ತಿಂದು ಬಿಟ್ಟ.
ನಡಿ ಹೋಗಮ್ಮ ಈಗ ತೊಗೊಳಕ.
ಅವರೇ ಸತ್ತು ಹೋಗ್ಯಾರ, ಅವ್ರು ಏನು ಯಾರು ಕೊಡ್ತಾರೆ ಈಗ? ಹೊಲನೂ ಮಾರಿಬಿಟ್ರು.
ನಮ್ಮ ಗಂಡಂಬ್ರಿ, ನಮ್ಮ ಅವ್ವ ನಮ್ಮ ಅಪ್ಪನ ಅವ್ವ ನಾಲ್ ತೊಡದಕಿನೇ. ನಮ್ಮ ಗಂಡಮ್ಮನ ತವ್ರ ಮನೇನು ನಾಲ್ ತೊಡ. ಈಗ ನಮ್ಮ ಗಂಡಮ್ಮನ ಕೊಟ್ಟಿದ್ವಿಲ್ಲ ಅದ ಮನೆಗೆ ನಮ್ಮ ಗಂಗೋಕನ್ ಕೊಟ್ಟಿವ್ರಿ, ಅದೇ ಮಂತನಕನೆ. ನಮ್ಮ ಆಯಿ ಮುತ್ತೆ ಸಣ್ಣ, ನಮ್ಮಪ್ಪ ನಮ್ಮ ದೊಡ್ಡಪ್ಪ.
ಹ್ಞೂ ನಾ ಆರು ತಿಂಗಳದ ಆರು ತಿಂಗಳದಾಗೈತಿ ಅಂತ ನೋಡು, ನಮ್ಮವ್ವ ಬಾಯಿ ಬೀಸತ್ತ.
ನಾಲ್ಕು ವರ್ಷ ಏನು ಆರು ತಿಂಗಳ ದೊಡ್ಡಪ್ಪ?
ಆರು ತಿಂಗಳು ಅವ ಮೂರು ವರ್ಷ ಆಗಿತ್ತು ನಮ್ದು.
ಹೌದನ? ನಮ್ಮ ಆಯಿ ಮು ನಮ್ಮ ಮುತ್ತೆ ಇದ್ದನ್ರಿ. ನಮ್ಮ ಆಯಿ ಲಗುಟ್ ತೀರ್ಕೊಳನ ಸಾದ್ರ ಮೋದರ ಮನ್ಯಾಗ ಜಾಪಾನಾಗ್ಯಾರಿ ಅವ್ರು. ನವಲಿ ನಿಂಗಪ್ಪ ಮುತ್ತೆ ಅಂತೇಳಿ. ನಿಂಗಪ್ಪ ಮುತ್ತೆ ತಿನ್ನ ಅದಾಳ,
ಹ್ಞೂ
ಹೇಳ್ತಾಳೆ ಯಾವಾಗ ಒಂದ್ಸರಿ ಹೇಳತ್ತಿದ್ಲಪ್ಪ ನಿಂದು ಅವತಾರದ ಪುರುಷದ್ದು ಕತಿ.
ನಾನಂತೂ ಬಂದವ್ರನ್ನ ಯಾರೂ ಉಳಿಸಿಲ್ಲ, ಎಲ್ಲರೂ ಹೊಡೆದ್ಬಿಟ್ಟು.
ಹ್ಞೂ.
ನಮ್ಮ ಓಣ್ಯಾಗ ಒಂದು ಯಾರು ಕಂಡು ಬರ್ತಿಲ್ಲ.
ಬನ್ನಿ ನೀನು ಹಲ್ಲು ಇಷ್ಟು ಲಗುಟ್ ಯಾಕೆ ಬಿದ್ದಿಯಪ್ಪ?
ಕೊಡ ಬಾಯಿಲೆ ಇಟ್ಕೊಂಡಿನಿ ನಾನು. ಮನುಷ್ಯರು ಕೈಲೇ ಹತ್ತಿರು, ನಾವು ಬಾಯಿಲೆ ಇಟ್ಟಿನಿ ನಾನು.
ಯಾಕೆ?
ಅವು ಯಾವದು ಕಡೆ
ಹ್ಞೂ, ಬಡ ಬಡ ಹಲ್ಲು ಕಳ್ಕೊಂಡೆಪ್ಪ ಲಗು ಲಗು.
ಬೇರು ಸಡ್ಲಾಗ್ಬಿಟ್ಟು.
<laughs>
ಎತ್ ಬಂದು ಹೊಸು ಕೆಡ್ಕೊಂಡ್ಬಿಟ್ಟ. ಕೊಡ ಎತ್.
ಅಯ್ಯೋ. ಹ್ಞೂ
ಈಗಾದರೂ ಒಂದು ಸಾರಿ ಅನ್ಸುತ್ತಾನೆ ತಲೆ ತಿಳಕ್ ಮಾಡಿ ನಿಂದಿರ್ತೀನಿ. ಒಂದು ಎರಡು ಅಂತ ಒಂದು ಸಾರಿ ಅನ್ಸ್ಬೇಕು.
ಹ್ಞೂ ಕಾಲ್ ಮ್ಯಾಗ ತಲೆ ತಳಗ.
ಅದು ನೆಲದ ಮೇಲೆಲ್ಲ ಜೋಳ ತೂರು ಮೆಟ್ಟಿ ಮೇಲೆ ಮೂರು ಕಾಲಿನ ಮೆಟ್ಟಿರ್ತವಲ್ಲ, ಅದ್ರ ಮೇಲೆ ನಿಂದಿರ್ಬೇಕು.
ಹ್ಞೂ ಹ್ಞೂ ನೋಡ್ರಿ ನಮ್ಮ ಅಪ್ಪನ ಕತಿ ಈ ಥರ ಎಲ್ಲ ಐತ್ರಿ. ಅವಾಗಿನವರು ಇನ್ನೂ ಎಟ್ಟು ಗಟ್ಟಿ ಅದ ನೋಡ್ರಿ. ನಮ್ಮ ದೊಡ್ಡಪ್ಪ ಒಂದು ಅಡಿಕೆ ಅಳ ಬ್ಯಾಗ್ ಹಾಕೊಂತಿದ್ದಿಲ್ಲ, ಬಿ ಪಿ ಶುಗರ ಮೆತ್ತಗಿದ್ದೇನೆ ರೀ ನಮ್ಮ ದೊಡ್ಡಪ್ಪ. ನಮ್ಮ ಅಪ್ಪ ಎಲ್ಲ ಡ್ರಿಂಕಿಂಗು ಸ್ಮೋಕಿಂಗು ಎಲ್ಲ ಮಾಡ್ತಾನ, ನಮ್ಮಪ್ಪ ಗಟ್ಟಿ ಅದಾನ.
ಎಲ್ಲ ಮಾಡಿದ್ರು ಜಟ ಇಲ್ಲ.
ಹ್ಞೂ ಅದ್ರ ಊಟ ತಾಕತ್ರಿ ನಮ್ಮ ಅಪ್ಪ ಯಾವಾಗ ನೋಡಿದ್ರು ಊಟಿಂದೇ ಹೆಚ್ಚಿನ ತಾಕತ್ತ. ಅಲ್ಲಿ ಇಲ್ಲಿ ತನಕ ಅದೇ ತಾಕತ್ತ ಹೋಗೈತೆ ನೋಡ್ರಿ ನಮ್ಮ ಅಪ್ಪಗ. ಜಗ್ಗಿ ಬಡಿತಿದ್ನಂತ್ರಿ ಊಟ ನಮ್ಮಪ್ಪ. ಹಸಿ ಹಾಲ, ಐನ, ತುಪ್ಪ, ನುಚ್ಚ, ಮಜ್ಜಿಗೆ, ಹಾಲ.
ಈಗ ಎಮ್ಮೆ ರಸಾರ ಕುಡಿತೀನಿ ನಾನು.
ಹ್ಞೂ ಹೌದಪ್ಪ. ಅವಾಗ ನಿಮ್ಮ ಅಮ್ಮ ಉಣ್ಸಾಳ, ಈಗ ನಿನ್ನ ಮಗಳು ಉಣ್ಸಕತ್ತಾಳ.
ಎರಡು ಎಮ್ಮೆ ಹಿಂಡ್ತಾವ,
ಅದೇ ಅದೇ ನೆರ್ಬೆಂಚ ಕಾಯ್ತಾನಲ್ರಿ, ಈಗ ಅಲ್ಲೇ ಇರ್ತಾನೆ ನೆರ್ಬೆಂಚಾಗ ಅಕ್ಕರ ಮನ್ಯಾಗ. ಎಮ್ಮಿ ಸಂಬಂಧ ನಮ್ಮ ಅಕ್ಕ ಬರೋದು ಆಲಿಲ್ರಿ, ಮತ್ತು ಒಬ್ರು ಯಾರ ಬೇಕಂತೇಳಿ. ಮನೆ ಓಪ್ನಿಂಗ್ದಾಗ ಸೃಷ್ಟಿ ಭಾಗ್ಯನ ಬಿಟ್ಟು ಬಂದಿದ್ರು, ಅಕ್ಕ ಮಾಮ ಬಂದಿದ್ರು.
ನಾಲ್ಕು ಐದಾಗ ಇವೆ ಎಮ್ಮೆ, ಐದಾಗ ಇವೆ.
ಓಪ್ನಿಂಗ್ದಾಗ ಸೃಷ್ಟಿ ಭಾಗ್ಯನ ಬಿಟ್ಟು ಅವ್ರು ಬಂದಿದ್ರು. ಒಬ್ರು ಬಂದ್ರೆ ಒಬ್ರು ಇರಬೇಕು ನೋಡ್ರಿ ಅಲ್ಲಿ, ಹೊಸ್ರು ಬಂದ್ರೆ ನಡೆಯಂಗಿಲ್ಲ. ಈ ಸರಿ ಹುಡುಗಿಯರು ಬಂದಾರ, ಅಕ್ಕ ಮಾಮ ಬಂದಿಲ್ಲ.
ಈಗ ನಾವು ಹೋಗುತ್ತಾರ ಓಡಾಡ್ತಾರೆ ಅವ್ರು ಎಮ್ಮೆ ಕೈ.
ಹೌದಪ್ಪ ಯಪ್ಪ.
ನಾವೇನ್ ಗೊಳ್ಳಾಡಲ್ಲ ಅಪ್ಪ ಯಪ್ಪ.
ಮಾಡಿ ಮಾಡಿ ನಾ ಬರಂಗೇ ಇಲ್ಲ, ನೀವೇ ಮೇಸ್ರಿ.
ಇರು.
ನಾ ಇಲ್ಲೇ ವಾಚ್ಮನ್ ಆಗಿಬಿಡ್ತೀನಿ.
ಹಾಗ ಯಾರ್ ಬೇಡ ಅಂದಾರ?
ವಾಚ್ಮನ್ ಆದ್ನಿ, ನಿಮ್ಮ ಎಮ್ಮೆ ನೀವು ಏನಾರು ಮಾಡಿ.
ಆರಾಮ್ ಸಿರಿ ಕುರ್ಚಿ ಮ್ಯಾಗ ಕೂತಿಲ್ಲೇ ವಾಚ್ಮನ್ ಡ್ಯೂಟಿ ಮಾಡ್ತಾನ.
ಹಾಂ, ನಿಮ್ಮ ಕಡೆಯಿಂದ ದಿವಸ ಐದು ಹತ್ತು ಬಿಡಿ ಯಾಕೆ ಅದು.
ಎಣಿಸಿ ಎಣಿಸಿ ಕೊಡ್ತಾರ ಹೌದಿಲ್ಲ
ಹಾಂ, ಮತ್ತು ಲಗುನ ಆದ ಬಂದ್ರೆ ಇಲ್ಲ, ಮತ್ತೆ ಅದೇ ಹೊತ್ತಿಗೆ
ಆ ಎಣಿಸ್ ಎಣಿಸ್ ಕೊಟ್ಟಲ್ಲೇ ಇಟ್ಟು ಆರಾಮದಿ ನೀನು ಇರ್ಲಿಕ್ಕ ಇಟ್ಟೊತ್ತಿಗೆ ಗುರ್ಕೋತ ಕುಂದಿರ್ತಿದ್ದಿ ಮತ್ತ ಹೊಸ್ಲಿ ಮುಂದ.
ಅಲ್ಲಿನ ಎರಡೆರಡು ಕಟ್ ಸಾತಿಲ್ಲ ನನಗೆ. ಅಲ್ಲ, ಯಾವಾಗ ಯಾವಾಗಲೂ ಎರಡೆರಡು ಕಟ್ ಸಾತಿಲ್ಲ ನನಗೆ. ಈ ಎಂಟು ಬೀಡಿ ನನಗೇನಂತ
ನೋಡ್ರಿ ಹೆಂಗೈತಿ ಕತಿ. ಮಂದಿ ಕಾಲಿಗೆ ಕೈಗೆ ಏನ್ರ ಬಿದ್ದು ಪೆಟ್ಟಾದ್ರ ದವಾಖಾನಿಗೆ ಹೋತಾರ. ನಮ್ಮಪ್ಪ ಹೊಲ್ದಂದು ಮಣ್ಣು ಹಾಕೋತಾನ್ರಿ ಇದ್ರ ಮ್ಯಾಗ, ಗಾಯದ ಮ್ಯಾಗ.
ಹೊರಗೆ ಬಂದ್ರೆ ಸೂಸನ್ ಮಣ್ಣು ಹಾಕಿಬಿಡು,
ಅದು ಗಾಯದಲ್ಲಿ ಹಾಕೋತೀವಲ್ಲ, ಎಷ್ಟು ತಂಪಾಗುತ್ತೆ ಗೊತ್ತನು?
ಆ ಮಣ್ಣು ಹಾಕೋಣ ನೋಡ್ರಿ.
ಮತ್ತು ಅದನ್ನು ಹಾಕ್ತೀನಿ ನಾನು.
ನಾವು ಮನ್ ಪೋಲಿ ಹಾಕಿ ಹೋದಾಗ ಕೈ ಹುರಿಯಾಕತ್ತಿದ್ದು, ಬಗ್ಗು ಹೋಗತ್ ಮಣ್ಣು ಹಾಕೊಳ್.
ಹ್ಞೂ
ಎಷ್ಟು ತಣ್ಣಗಾಗದು.
ನಾನೇ ಹೇಳಿ ಯಾಕೆ ಹಾಕ್ರಿ ಮಣ್ಣು ಅಂತ.
ಹಾಂ ನೋಡ್ರಿ, ಗಾಯ ಪಾಯ ಆತಂದ್ರ ಚಂದ ಸೂಸ್ ಮಣ್ಣು ಹಾಕೋತಾನ್ರಿ ನಮ್ಮ ಅಪ್ಪ. ಕರೆ ಒಣಗಿ ಬಿಡ್ತೀರಿ ಅದು ನಾಲ್ಕು ದಿನದಾಗ.
ಮೂರೇ ದಿನದಾಗ ಹೋಗೇ ಬಿಡ್ತಾರೆ.
ಹ್ಞೂ ಎಲ್ಲ ಆಯುರ್ವೇದಿಕ್ ಥರನೇ ಅದ ನೋಡ್ರಿ ನಮ್ಮಪ್ಪ.
ಎಮ್ಮೆಗಳು ತುಳಿದ್ರೆ ದವಾಖಾನಿಗೆ ಹೋಗಿಲ್ಲ,
ಹ್ಞೂ
ಕಾಲು ನಗ ಬಾತಂಗಾಗಿತ್ತು.
ಆಗಿತ್ತಲ್ಲ, ವಿಡಿಯೋದಾಗ ಶೇರ್ ಮಾಡೀನಿ ಅದನ್ನು. ಆವಾಗ ನಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೆ ನಾನು. ಇಲ್ಲಪ್ಪ, ಏನಪ್ಪ ಸುದ್ದಿ?
ಹಾವು ನೋಡಿಬಿಟ್ಟಾರ ಭಾಗ್ಯ ಈಕಿನೂ ಹೊಲ್ದಾಗ ಹೋಗ್ಯಾರ ಕೂಲಿ ಆರ್ಸಕ.
ಯಾವಾಗ?
ಎರಡು ಹಾವು ಬಂದ್ಬಿಟ್ಟಾವ, ನಾಗರಾವು ಕೆರೆ ಹಾವು.
ಹೌದಾ? ಹೌದಾ ಸೃಷ್ಟಿ?
ಹ್ಮ್
ಯಾವಾಗ
ಹೋದ ವರ್ಷದ್ದು
ಹಾವು ನೋಡಿ ಹೊಲ ಸಾಮಾನ ಅಲ್ಲೇ ಇಟ್ಕೇರಿ ಮನೆಗೆ ಓಡಿ ಬಂದ್ಬಿಟ್ರು.
ಹೊಲ್ದಾಗ ಚಪ್ಲಿ ಬಿಟ್ಟು ಬಾಟ್ಲಿ ಬಿಟ್ಟು ಹೊಡ್ದ ಹೊಡ್ದ.
ಮನೆಗೆ ಓಡ್ ಬಂದಿರಿ?
ಹ್ಞೂ.
ಅಯ್ಯೋ ನನ್ನ ಕತಿ.
ಮನೆಗೆ ಓಡಿ ಬಂದು
ಏ ಇಲ್ಲ, ಅವು ಸುಮ್ ಬಂದಿದ್ವು ಅಂದ್ರೆ ಅಲ್ಲೇ ಇರ್ತಿದ್ವಿ, ಏನು ಮಾಡ್ತಿದ್ದಿಲ್ಲ. ಜಗಳ ಆಡ್ಕೊತ ನಮ್ ಕಡೆನೇ ಬರಕತ್ತೋ ಓಡಿ ಬಿಟ್ವಿ.
ಎರಡು ಕಡ್ದಾಡ್ಕೊಂತ ತೊಳಕ್ ಬಿದ್ದುಬಿಟ್ಟವ. ನಾ ಹೋಗಿ ನೋಡ್ತೀನಿ ತೊಳಕ್ ಬಿದ್ದಿದ್ದು.
ಏನು ಮಾಡಿದೆಪ್ಪ ನೀ? ಹೊಡೆದೇನ?
ಏ ತೊಳಕ್ ಬಿದ್ದು ಹೊಡಿಬಾರ್ದು.
ಹ್ಞೂ
ನಾ ಸಾಮಾನು ತೊಗೊಂಡು ಕೇರಿ ನಾ ದಗದ ಮಾಡೋದು ಮಾಡಿ ಅದೇ ಹೊಲ್ದಾಗ ಹಾವಿದ್ರು ದಗದ ಮಾಡಿದೆ.
ಅವು ಏನು ಮಾಡಲ್ಲ ಅವು.
ಏ ಅವು ಮನುಷ್ಯ ಸಿಟ್ಟಿಟ್ರು ಬಿಡಾಗ ನಾವು ಓಡಿ ಬಂದು ಕಡಿತೇವು.
ಅವು ಏನರ ಅದಕ್ಕೆ ತ್ರಾಸ ಕೊಟ್ರನೇ ಇದು ಮಾಡ್ತಾವ.
ಏನ್ ಕಡಿತಾವ ಮತ್ತೆ ಅಕ್ಕ?
ಕಲ್ಗಿಲ್ ಹೋಗೋದು ಬಿಟ್ರೆ ಕಲ್ಲು ಹೋಗಿದ್ರೆ ಜನ್ಮ ಹೋದ್ರೆ ಬಿಡಾಗ ನಾವು.
ಏನ್ ಕಡಿತಾವ
ಅದೇ ಅದೇ.
ನಾ ಅಲ್ಲೇ ಮಾಡಿ ಬಂದೆ, ರಾತ್ರಿ ಅವ್ರಿ ಅಲ್ಲೇ ಮಕ್ಕೊಂತೀನಿ ಹೊಲ್ದಾಗ.
ಅಲ್ಲ, ಮನುಷ್ಯರು ತ್ರಾಸ ಕೊಡ್ಲಿಕ್ಕೂ ಸೇಡಿರ್ತಾರೆ, ಹಾವುಗಳು ಹಂಗಿಲ್ಲವು. ಅವಕ್ಕೆ ಏನರ ಮಾಡಿದ್ರಷ್ಟೇ ಅವು ಏನರ ಮಾಡ್ತಾವ.
ಅಲ್ಲ, ಈ ದನಗಳ ಕಟ್ಕೊಂಡು ರಾಶ್ಯಾಗ ಹೊಲ್ದಾಗ ಒಬ್ಬನೇ ಮುಕ್ಕೊಂತೀನಿ ನಾನು, ಸರಿಯಾಗ ಬರೋಲ್ಲ ನಾವು. ಒಂದು ನಾ
ನೀ ಅಂದ್ರೆ ಅವು ಕಂಜಿಕೈತಪ್ಪ.
ಕ್ವಾಡ್ಲಂತೂ ಬಹಲಾಗ ಇರೋದದು.
ಅದೇ ನೀ ಅಂದ್ರೆ
ಎಲ್ಲದಕ್ಕೂ ಹಿಂಗ ಆಶೀರ್ವಾದ ಮಾಡ್ತಲ್ಲ, ಅದಕ್ಕ ಅದು ಅಂತ ನೋಡಣ.
ಮೊಮ್ಮಕ್ಕಳು ನೋಡ್ರಿ ಹೆಂಗ್ ಹುಡುಗಾಟ ಹಚ್ಚಾರ ಅವನಿ ಕೂಡ.
ಯಾಕ?
ಈಗೇನವ ಸೃಷ್ಟಿ, ಈ ಮುತ್ತೆನೇ ಮುತ್ತೆ ಹತ್ರ ಈಗ ಸೊಲಾಪುರದಾಗ ಇರ್ತೀನಂತಾನ, ನಾವು ವಾಚ್ಮ್ಯಾನ್ ಡ್ಯೂಟಿ ಮಾಡ್ತಾನಂತ.
ಹ್ಮ್ ಹ್ಮ್ ಹ್ಮ್
ಈಗ ನಿಮ್ಮ ನಿಮ್ಮ ಎಮ್ಮಿ ಕತಿ, ನಿಮ್ಮ ಎಮ್ಮಿ ಪರಿಸ್ಥಿತಿ ಏನಾಗುತ್ತೆ ಹೇಳಿ.
ನಮ್ಮ ಎಮ್ಮಿ ಪರಿಸ್ಥಿತಿ ನಾವು ಹೊಸರು ಅದಿ.
ಹ್ಞೂ ಆತು ಮೇಸ್ರಿ.
ಓಕೆ ಡನ್ ಮತ್ತೆ ಡನ್.
ಅಕ್ಕ ಮತ್ತು
ಎಮ್ಮೆ ಹೋತಂದ್ರೆ ನೀವು ಹೊಡಿ ನೀವು ಹೊಡಿ ಅನ್ನೋದಾಗ ಮೂರು ಹರ್ದಾರ ಹೋಗಿರ್ತದೆ. ನೀವು ಹೊಡಿ ನಾವು ಹೊಡಿ ಅನ್ನೋದಾಗ
ಒಟ್ಟು ಈಗ ಅವ್ರ ಎಮ್ಮಿ ನೀ ಇಲ್ಲಾರ್ದ ಇರ್ಲ ಆಗಂಗಿಲ್ಲ ಅಂತ ಅಂತೀಯನಪ್ಪ ನೀನು?
ಇಲ್ಲ ಇಲ್ಲ ಮೇಸರು ಬಿಡಿ, ಯಾಕೆ ಮೇಸರು?
ನೀ ಎಂಡಿ ಕಸ ಬಳದ್ರ ಎರಡ್ ತಾಸ್ ತತಿ, ನಾ ಬಳದ್ರ ಅರ್ಧ ತಾಸ್ ತಗೊಂಡ್ ಬೆಳಿತಿ.
ಹೌದಪ್ಪ.
ಅವು ಸ್ವಚ್ಛಗೆ ಬೆಳೆದ್ರೆ ಉಣ್ಣೆ ಆಗೋದಿಲ್ಲ.
ಹೌದು, ಅದಕ್ಕೆ ಈಗ ಎಮ್ಮಿಗೆ ಅಷ್ಟು ಉಣ್ಣಿರ್ತೇವ, ಹೌದಿಲ್ಲ?
ಮತ್ತು ಆ ಉಣ್ಣೆ ಆಗುವ ಅವು ದನಗಳಿಗೆ.
ಮತ್ತ ಆ, ಮತ್ತ ಈಗ ಹೆಂಗ್ ಉಣ್ತಿ?
ಹೋಲ್ ಬಿಡಪ್ಪ, ಅವ್ರ ಅವ್ರ ಎಮ್ಮಿ ಇಲ್ಲ, ಅವ್ರು ಹೆಂಗಾರ ಮಾಡ್ಕೋತಾರ, ಹೌದಿಲ್ಲಪ್ಪ?
ನಾ ಹೋಗಿಲ್ಲ ಅದು ಮೊಣಕ ಕಡಿದು ಈಟು ಬರ್ರ ಬರ್ರ ಹಿಂಡೆ ಹಿಂಡೆ ಮಾಡ್ತಾರೆ.
ನಿನಗೆ ಎಮ್ಮೆ ಅಂದ್ರು.
ನೀ ಬರ್ಲಾರಾಗ ಇದೆ ಇಲ್ಲ ಎಮ್ಮಿ, ನಮ್ಮ ಎಮ್ಮಿ ಕಟ್ಟೆ ಇಲ್ಲ.
ನಾ ಹೋಗಿಲ್ಲ ಕಟ್ಟ್ಯದ ಹೋಗಿ.
ಅಲ್ಲ, ನೀ ಬರ್ಲಾರಾಗ ನಮ್ಮ ಎಮ್ಮಿ ಕಟ್ಟೆ ಇಲ್ಲ, ಇದೇ ಇಲ್ಲ.
ಇನ್ನು ಇನ್ನೊಂದು ಸಣ್ಣ ಮಾಡಕ್ಕೆ ಅದೇ ಹಂಗೆ ಆಗ್ಯದ, ಹೊನಿಗೆ ಹೊನಿಗೆ ಆಗ್ಯದ.
ಏ ಒಣಗೆ ಒಣಗೆ ಆಗ್ಯಾವ.
ಒಟ್ಟು ನೀ ಇರ್ಲಿಕ್ಕೆ ನೆರಬೆಂಚ ಬಾಳೆನೇ ಇಲ್ಲ ಅಂತ ತಿಳ್ಕೊಂಬಿಡಪ್ಪ.
ಏ ಅವ್ರು ನೆನೆಸ್ತಾರ, ನೆನೆಸಲ್ಲ ಅವ್ರು.
ಇವನಿ ಕೇಳುವನ.
ನೆನ್ಸಲ್ಲ ಅಂದೆಲ್ಲ.
ಕಲ್ಲು ಎಂತಿಂತವ್ ನಾ ಎತ್ತಿ ಕೊಟ್ಟು ಇವರು ಮನೆಗೆ.
ಹ್ಞೂ, ಅದಂತ್ರ ದೊಡ್ಡ ಪವಾಡ ಬಿಡು, ಸಣ್ಣದಲ್ಲ.
ಎಲ್ರು ಮಾಡ್ತಾರ ತಗೋ.
ಅಲ್ಲ ಈ ಇವರು ನೀ ಏನು ಮಾಡಿ ಬಿಡು ಅಂತಾರೆ ಇವರು. ಎಲ್ಲರೂ ಆಳು ನಾವಲ್ಲಿ ಅಲ್ಲಿ ಅಂತ ಓಡೋಗ್ಯಾರ ಆ ಕಲ್ಲಿಗೆ ಅಂಜಿಕೆ.
ಹ್ಞೂ ನೋಡು.
ಅದು ಮಾಡ್ಯಾನ ಇಲ್ಲ ಅನ್ನಲ್ಲ.
ನಾ ಬೆಂಗಳೂರಾಗಿದ್ದೆ, ಫೋನ್ ಮಾಡಿದರು, ಏ
ಹಾಂ
ಹಾ
ಸರಸ್ವತಿಗೆ ಭಾಳ ಆರಾಮಿಲ್ಲ, ಹಿಂಗೆ ಏನು ಏನು ಹೇಳಿದ್ರು ಬರಂಗಿಲ್ಲ ಅಂತೇಳಿ, ಆರಾಮಿಲ್ಲ ಅಂತೇಳಿ ಹಿಂಗೆ ಮಾಡಿದರು.
ಹಾಂ ಹಾಂ
ಇವನು ಆರಾಮಿಲ್ಲ ಅಂತ ನಾ ಬರಂಗೆ ಬಂದೆ.
ಸರಿ ಸರಿ.
ಹಾಂ
ಆಂಟಿ ಮೊನ್ನೆ ನಿರ್ಮಿಸಿ ಎಲ್ಲಿ ಕರ್ಕೊಂಡು ಹೋಗಿದ್ದೆ?
ಬಂದು ನೋಡ್ತೀನಿ ಬೇಕಾದಂಗೆ ಅದಾಳ.
ಹಾಂ
ಆರಾಮಿಲ್ಲ ಅಂದ್ರೆ ಬೇ ಅಂದೆ, ನನಗೇನೂ ಆಗಿಲ್ಲ ಅಂದ್ಲು.
ಹಾಂ
ಏ ಇವರು ಮನೆ ಕಟ್ಸೋಕೆ ಕರ್ದಾರ ಇವರು ಅಂತೇಳಿ ಹೋಗಿ ನಾವು ಒಡ್ರಿವ ಮಾಯಪ್ಪನ ಮಗ ಬಾಲಚಂದ್ರ ಅವನೇ ಗುತ್ತಿಗೆ ಹಿಡ್ದದ್ದ.
ಹ್ಞೂ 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 ಹ್ಞೂ
ಅವರು ನಾವು ಕೂಡಿ ಇಪ್ಪತ್ತೊಂದು ದಿನ ಮನೆ ಮುಗಿಸ್ಬಿಟ್ವಿ.
ಹ್ಞೂ
ಬರೀ ಇಪ್ಪತ್ತೊಂದು ದಿನದಾಗ ಅಂಥ ಕಲ್ಲು ಎತ್ತು ಕೊಟ್ವಿ ನೋಡು, ಐವತ್ತು ಕಿಲೋ ಒಂದೊಂದು ಕಲ್ಲು.
ಹ್ಞೂ
ಈ ಇವರು ಮೂರು ನಾಲ್ಕು ಮಂದಿ ಕೂಡಿದ್ರು ಕಲ್ಲು ಹೇಳೋದು.
ನೋಡಪ್ಪ, ಏನು ಮಾಡ್ತೀವಿ ಒಟ್ಟು ನಿನ್ನಿಂದನೇ ಎಲ್ಲ ಅವ್ರ ಸ ಅವ್ರ ಸಂಸಾರ ಉದ್ಧಾರ ಅಂದ್ರೆ ನಿನ್ನಿಂದನೇ.
ಒಬ್ಬನೇ ಹ್ಯಾಂಗೆ ಎತ್ತು ಕೊಟ್ಟಿರ್ಬೇಕು.
ಡವರಾಜ.
ಮತ್ತು ಅದ್ರಾಗ ಅದು ಒಂದೇ ಅಲ್ಲ, ಮಾಲನ್ನು ಕೊಡ್ಬೇಕು, ಇಟ್ಟಂಗಿ ಕೊಡ್ಬೇಕು, ಎಲ್ಲ ಕೊಡ್ಬೇಕು.
ಏ ಕೆಲಸದವ್ರು ಯಾರು ಇದ್ದೇ ಇದ್ದಿದ್ದಿಲ್ಲನು?
ಹ್ಞೂ
ಯಾರಿದ್ರು ಒಬ್ಬನೇ ಕೇಳಿ ನಿಮ್ಮ ನಿಮ್ಮವನ್ನ ನಿಮ್ಮ ಅಪ್ಪನ ಕೇಳು.
ಇಲ್ಲ ಇಲ್ಲ ಆ ಕಲ್ಲು ಎತ್ತಕ್ಕೆ ಯಾರು ಬಂದಿದ್ದಿಲ್ಲ.
ಕಲ್ಲು ಎತ್ತಿಲ್ ಬಿಡು, ಸಿಮೆಂಟ್ ಇಟ್ಟಂಗಿ ಯಾರು ಕೊಡಾಕತ್ತಿದ್ದಿಲ್ಲ.
ಮಾಲನ್ನು ಕಳ್ಸವ, ರಾತ್ರಿ ಉಸೂಸು ಹೊಸವ, ರಾತ್ರಿ ಉಸೂಸು ಹೊಸದಿದ್ದೆ.
ಅಮ್ಮ ಇದ್ಲು.
ಕೇಳು ಅಮ್ಮನ ಕೇಳು.
ಮತ್ತೆ ನಾವು ಹೆಲ್ಪ್ ಮಾಡೀವಿ ಮತ್ತೆ.
ನೀನು ಇಟ್ಟಿದ್ದಿ ಹೆಲ್ಪ್ ಮಾಡ್ತೀಯನ್?
ಉಸು ತುಂಬ ತುಂಬ ಸೊಸಿ ಮತ್ತೆ ನಮ್ಗೆ ನೆನಪು ಹೋದ್ ಮತ್ತೆ.
ಒಬ್ಬ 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 ಈಗ ಸೊಂಡ ಹಾಕೊಳಕ್ಕೆ ಬರ್ತದಿಲ್ಲ.
ನೀ ನೀವೇನು ಹೆಲ್ಪ್ ಮಾಡೇ ಇಲ್ಲ, ಎಲ್ಲ ನಮ್ಮ ಅಪ್ಪ ಮಾಡ್ಯ ನಿಮ್ಮ ಮನೆಗೆ.
ಯವ್ವ ನಾನು ಹೆಲ್ಪ್ ಮಾಡೀನಿ, ಇಟ್ಟಿಟ ಪುಟ್ಯಾಗ ಉಸು ಕೊಟ್ಟೀನಿ.
ಆಗ ನಿಮ್ಮ ಮನೆ ನಿಂತಿದ್ದ ನಮ್ಮ ಅಪ್ಪನಿಂದ ಅಂತ ತಿಳ್ಕೊಂಬಿಡ್ರಿ.
ಅದು ಒಂದು ಹೊಲ್ದಾಗ ಬಾಳ ಕಲ್ಲಾಗಿದ್ವು, ಆ ಕಲ್ಲು ಒಗದಿದ್ದೇವೆ ನಾ ಮಾಡೀನಿ ಸ್ವಲ್ಪ.
ನೋಡಿದ್ರಲ್ಲ ಈ ಥರ ವಿಡಿಯೋ ಹೆಂಗೆ ಅನ್ಸಿತ್ತು ಕಮೆಂಟ್ ಮಾಡಿ ತಿಳಿಸ್ರಿ. ಇದು ಒಂದು ನಾವು ಈ ಬ್ಲಾಗ್ದಾಗ ನಮ್ಮ ಅಪ್ಪಂದೇ ಹವಾ ಐತಿ ನೋಡ್ರಿ. ಯಪ್ಪ, ಇಡೇ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ ಅಂತ ಬಿಡು.
ಒಗ್ದಿವಿ ಎತ್ತೆತ್ತಿ.
ಹಾಂ,
ಲೈಕ್ ಮಾಡ್ರಿ ಅಂತೇಳಿ ಎಲ್ಲರಿಗೆ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಕ್ಕರೆ ಎಲ್ಲರೂ ಮಾಡಿರಿ.
ಸಕ್ಕರೆ ಎಲ್ರು ಮಾಡ್ರಿ.
ನಮಸ್ಕಾರ ಅಂತ ಹೇಳ್ಬಿಡು.
ನಮಸ್ಕಾರ.
ಸಬ್ಸ್ಕ್ರೈಬ್.